ದೇಶದ ಅತ್ಯಂತ ಸುಂದರವಾದ ಸ್ಥಳಗಳಲ್ಲಿ leh ladakh ಕೂಡ ಒಂದು. ನೀವೇನಾದರೂ ಈ ಬಾರಿ ಬೇಸಿಗೆ ರಜೆಗೆ leh ಲಡಾಖ್ಗೆ ಹೋಗಬೇಕು ಅಂತಿದ್ರೆ ರೈಲ್ವೆ ಇಲಾಖೆಯ ಈ ಯೋಜನೆಯನ್ನು ಬಳಸಿಕೊಳ್ಳಿ. ಇದರಿಂದ ನೀವು ವಿಮಾನದಲ್ಲಿ ಅಗ್ಗದ ದರದಲ್ಲಿ ಪ್ರಯಾಣ ಮಾಡಬಹುದು. ಹಾಗಾದರೆ ವಿಮಾನದ ಟಿಕೆಟ್ ಬೆಲೆ ಎಷ್ಟು ಅಂತ ಡೀಟೇಲ್ಸ್ ನಿಮ್ಮ ಮುಂದೆ. ದೇಶದ ಅತ್ಯಂತ ಸುಂದರವಾದ ಸ್ಥಳಗಳಲ್ಲಿ leh ladakh ಕೂಡ ಒಂದಾಗಿದೆ. ಇದಕ್ಕಾಗಿಯೇ ಜನರು ತಮ್ಮ ರಜಾ ದಿನಗಳಲ್ಲಿ ಇಂತಹ ಸುಂದರ ತಾಣಗಳ ಅನ್ವೇಷಣೆ ಮಾಡಲು ಬಯಸುತ್ತಾರೆ. ladakh ವಿಶೇಷವಾಗಿ ಬೈಕ್ ಸವಾರರಿಗೆ ಅತ್ಯಂತ ನೆಚ್ಚಿನ ಸಾಹಸ ತಾಣ. ನೀವು ಲಡಾಖ್ಗೆ ದೀರ್ಘಕಾಲದವರೆಗೂ ಭೇಟಿ ನೀಡಲು ಯೋಜಿಸುತ್ತಿದ್ರೆ IRCTC package ಆಯ್ಕೆ ಮಾಡಿಕೊಳ್ಳಬೇಕು. ಆಹಾರದಿಂದ ಹೋಟೆಲ್ ವಾಸ್ತವ್ಯ, ಸಾರಿಗೆಯವರೆಗಿನ ಎಲ್ಲಾ ವೆಚ್ಚಗಳನ್ನು ಒಳಗೊಂಡಿರುತ್ತದೆ. ಇದು ಮಾತ್ರ ಅಲ್ಲದೆ ಈ ಪ್ಯಾಕೇಜ್ನಲ್ಲಿ IRCTCಯಿಂದ ವಿಮಾನ ಟಿಕೆಟ್ಗಳು, ಪ್ರಯಾಣ ವಿಮೆ ಮತ್ತು ಆಮ್ಲಜನಕ ಸಿಲಿಂಡರ್ ಅನ್ನು ಸಹ ಒದಗಿಸಲಾಗುತ್ತೆ. ಈ ಪ್ರವಾಸದ ಸಮಯದಲ್ಲಿ ಲೇಹ್ ಲಡಾಖ್ನ ಪ್ರಸಿದ್ಧ ತಾಣಗಳಾದ Sham Valley, Leh, Nubra, Turtuk, Thang 0 point, Pangong ನೋಡಬಹುದಾಗಿದೆ. ಲಡಾಖ್ಗೆ ಹೋಗೋದು ಯಾವ ದಿನ? IRCTC April 27ರಿಂದ ಮೇ 3ರವರೆಗೆ 7 ದಿನಗಳ ಪ್ರವಾಸ ಪ್ಯಾಕೇಜ್ ಅನ್ನು ಪ್ರಾರಂಭಿಸಿದೆ. ನೀವು ಏಪ್ರಿಲ್ನಲ್ಲಿ ಸಮಯವನ್ನ ಬಿಡಲು ಸಾಧ್ಯವಾಗದಿದ್ರೆ ನೀವು ಮೇ ತಿಂಗಳಲ್ಲಿ ವಿಮಾನದಲ್ಲಿ ಲಡಾಖ್ಗೆ ಭೇಟಿ ನೀಡಬಹುದು. IRCTCಯಿಂದ ಯಾವೆಲ್ಲ ಸೌಲಭ್ಯ ಸಿಗುತ್ತೆ? IRCTC ತನ್ನ ಡಿಸ್ಕವರಿ ladakh ಪ್ರವಾಸದ ಪ್ಯಾಕೇಜಲ್ಲಿ 3 ಸ್ಟಾರ್ ಹೋಟೆಲ್ ವಾಸ್ತವ್ಯವನ್ನ ಸೇರಿಸಿದೆ. ಈ ಟ್ರಿಪ್ನಲ್ಲಿ ಲೇಹ್ನಿಂದ ಹಿಂತಿರುಗಲು ವಿಮಾನ ಟಿಕೆಟ್, ನಾನ್ ಎಸಿ ವಾಹನದಲ್ಲಿ ದೃಶ್ಯ ವೀಕ್ಷಣೆ, ಊಟ, ಉಪಹಾರ, ರಾತ್ರಿಯ ಊಟ, ಒಳಗಿನ ಲೈನ್ ಅನುಮತಿ, ಪ್ರಯಾಣ ವಿಮೆ ಮತ್ತು ವಾಹನದಲ್ಲಿ ತುರ್ತು ಪರಿಸ್ಥಿತಿಗಾಗಿ ಆಮ್ಲಜನಕ ಸಿಲಿಂಡರ್ ಅನ್ನು ಸಹ ಒದಗಿಸಲಾಗುತ್ತೆ. ಟಿಕೆಟ್ ಬುಕ್ ಮಾಡುವುದು ಹೇಗೆ? ಈ ಪ್ಯಾಕೇಜ್ನ ಮೂಲಕ ನೀವು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಲೇಹ್ ಲಡಾಖ್ಗೆ ಭೇಟಿ ನೀಡಬಹುದು, ಅದು ಕೂಡ ಅಗ್ಗದ ಬೆಲೆಯಲ್ಲಿ. ಇನ್ನು IRCTCಯ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ನಿಮ್ಮ ಪ್ರವಾಸವನ್ನ ನೀವು ಬುಕ್ ಮಾಡಬಹುದು. ಟಿಕೆಟ್ ವೆಚ್ಚ ಎಷ್ಟು? ladakh ಪ್ರವಾಸದ ಪ್ಯಾಕೇಜ್ಗಾಗಿ ಒಬ್ಬ ವ್ಯಕ್ತಿಯು 58,400 ರೂಪಾಯಿಯನ್ನ ಖರ್ಚು ಮಾಡಬೇಕಾಗುತ್ತದೆ. ಡಬಲ್ ಆಕ್ಯುಪೆನ್ಸಿ ಆಯ್ಕೆ ಮಾಡಿಕೊಂಡ್ರೆ ವ್ಯಕ್ತಿಗೆ 53,000 ರೂಪಾಯಿ ವೆಚ್ಚವಾಗಲಿದೆ. ಟ್ರಿಪಲ್ ಆಕ್ಯುಪೆನ್ಸಿ ಆಯ್ಕೆ ಮಾಡಿಕೊಂಡ್ರೆ ವ್ಯಕ್ತಿಗೆ 52,400 ರೂಪಾಯಿ. ಹಾಗೆಯೇ 5-11 ವರ್ಷದ ಮಕ್ಕಳಿಗೆ 50,900ರಿಂದ 45,600 ರೂಪಾಯಿ ಕೊಟ್ಟು ಟಿಕೆಟ್ ಪಡೆಯಬಹುದಾಗಿದೆ. 2ರಿಂದ 4 ವರ್ಷದ ಮಕ್ಕಳಿಗೆ ಒಟ್ಟಾರೆ ಬುಕಿಂಗ್ ಶುಲ್ಕಗಳು 30,200 ರೂಪಾಯಿಯನ್ನ IRCTC ನಿಗದಿಪಡಿಸಿದೆ. Bureau report, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.